ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶಂಕರ ರಾಮಾನುಜ ಮಧ್ವ ಬಸವಗುರುಭ್ಯೋ ನಮಃ. ಇವತ್ತಿನ ದಿವಸ ಏನು ನಮ್ಮ ಮೈಸೂರಿನ ಇಡೀ ನಮ್ಮ ಬ್ರಾಹ್ಮಣ ಸಭಾ ಇದೆಯಲ್ಲ, ಆ ಎಲ್ಲಕ್ಕೂ ಕೂಡ ಅಧ್ಯಕ್ಷರು ಮತ್ತು ಮೆಂಬರ್ಸನ್ನು ಸೆಲೆಕ್ಟ್ ಮಾಡುವಂಥ ಒಂದು ಸನ್ನಿವೇಶ ಇದು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಯಾರು ಯೋಗ್ಯರಿದ್ದಾರೆ ಅನ್ನೋದಕ್ಕೋಸ್ಕರ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಈ ಥರ ಒಬ್ಬೊಬ್ಬರು ಅದನ್ನ ನಿಮ್ಮ ನಿಮ್ಮ ಅಭಿಪ್ರಾಯವನ್ನ ಈ ಮೂಲಕ ತಿಳಿಸಬೇಕು ಅಂತ ಪ್ರಾರ್ಥನೆ ಮಾಡಿದ್ರು. ನಾನು ಮೇಲ್ಕೋಟೆಯಿಂದ ಬಂದಿದ್ದೇನೆ. ನನ್ನ ವಾಸ ಮೈಸೂರು, ಮೇಲ್ಕೋಟೆ ನನ್ನ ಜನ್ಮಸ್ಥಾನ. ಭಾನುಪ್ರಕಾಶ್ ಶರ್ಮಾ ಏನು ಮಾಡಿದ್ದಾರೆ ಅನ್ನೋದು ನಮ್ಮ ಸಮಾಜಕ್ಕೆ ಎಲ್ರಿಗೂ ತಿಳಿದ ವಿಷಯ. ಅದನ್ನು ನಾನು ಹೇಳಬೇಕಾದ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾರಾದರೂ ಒಂದು ಹುಟ್ಟುಹಬ್ಬ ಅಂತ ಹೇಳಿದ್ರೆ ಅದಕ್ಕೆ ಭಾನುಪ್ರಕಾಶ್ ಶರ್ಮಾ ಅವರು ತನ್ನ ಕೈ ಮೀರಿ ಸಹಾಯ ಮಾಡುವಂಥ ವ್ಯಕ್ತಿಗಳು. ಒಂದು ಮದುವೆ ಆದರೂ ಕೂಡ ಅಷ್ಟೇನೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅಂತ್ಯಕಾಲದಲ್ಲಿ ಯಾರು ನೋಡೋಲ್ಲ ಅಂತ ಹೇಳ್ತಾರೆ. ಆ ನೋಡೋಲ್ಲ ಅಂತ ಹೇಳೋ ವ್ಯಕ್ತಿಗಳ ಮುಂದೆ ನಾನೊಬ್ಬ ಇದ್ದೀನಿ ಅಂತ ಶ್ರೀರಂಗಪಟ್ಟಣದಲ್ಲಿ ತೋರಿಸ್ಕೊಂಡಂತ ವ್ಯಕ್ತಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು. ಹೃದಯ ವೈಶಾಲ್ಯ ಉಳ್ಳವರವರು. ಯಾವುದೋ ಮೇಲೆ ಕೆಳಗೆ ಜಾತಿ ಅಂತ ಭೇದ ಭಾವನೆ ಮಾಡಿಲ್ಲ. ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಾಧವಾಚಾರ್ಯರು ಅಂತ ಹೇಳ್ಬಿಟ್ಟು ಭೇದ ಭಾವನೆ ಮಾಡಿಲ್ಲ. ಎಲ್ಲರನ್ನೂ ಒಂದೇ ಸಮದೃಷ್ಟಿಯಲ್ಲಿ ನೋಡುವಂತ ಏಕಮೇವ ವ್ಯಕ್ತಿ ಅಂತ ಹೇಳಿದ್ರೆ ಭಾನುಪ್ರಕಾಶ್ ಅಂದ್ರೆ ನಾನು ತಪ್ಪು ಆಗಲಾರ್ದು ಅಂತ ಭಾವಿಸ್ತೇನೆ. ರಾಮಾನುಜರ ಸಿದ್ಧಾಂತವನ್ನು ಕೂಡ ಅರಿತವರವರು, ಶಂಕರಾಚಾರ್ಯ ತತ್ವ ಸಿದ್ಧಾಂತವನ್ನು ಕೂಡ ಅರಿತವರು, ಮಧ್ವ ಸಿದ್ಧಾಂತವನ್ನು ಕೂಡ ಅರಿತವರವರು. ಅವರನ್ನ ನಾವೆಲ್ಲರೂ ಕೂಡ ವೈದಿಕ ಪರಂಪರೆಯ ಒಬ್ಬ ಪೂಜಾರಿ ಅಂತ ಹೇಳ್ತೀವಿ ಅವ್ರನ್ನ. ನಿಜವಾಗ್ಲೂ ಕಣ್ಣನಂತ ಒಬ್ಬರಿದ್ದಾರೆ, ಅವರು ಅಷ್ಟೇ, ಇದೇ ಮಾತಿನಲ್ಲಿ ಅವ್ರನ್ನೂ ಕರಿತೀವಿ. ಯಾಕೋಸ್ಕರ ಈ ತರ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಹೃದಯ ವೈಶಾಲ್ಯ ಯಾವ ತರ ಇದೆ ಅಂತ ತಿಳ್ಕೊಂಡು ನೀವು ವೋಟ್ ಮಾಡಬೇಕು ಅಂತ. ಏನೋ ಹಣ ಚೆಲ್ಲಿ ಅಧ್ಯಕ್ಷರಾಗುವಂತ ಜನ ಬೇಕಾದಷ್ಟು ಜನ ಇದ್ದಾರೆ. ನಾವು ಹಣ ಮಾತ್ರ ಖಂಡಿತವಾಗ್ಲೂ ಚೆಲ್ಲಲ್ಲ. ವಿಶ್ವಾಸ, ಮಮತೆ, ವಾತ್ಸಲ್ಯ, ಅನುರಾಗ, ಅನುಕಂಪದಿಂದ ನಾವು ವೋಟ್ ತಗೋಬೇಕು ಅಂತ ಮಾಡಿ ಇದು ಈ ಒಂದು ಪ್ರಚಾರಕ್ಕೋಸ್ಕರ ಬಂದಿದ್ದೀವಿ. ಇಷ್ಟೇ ನಾನು ಹೇಳೋದು. ಅವರಲ್ಲಿ ಒಳ್ಳೆ ಗುಣ ಇದೆ, ಒಳ್ಳೆ ಕೆಲಸ ಮಾಡುವಂತ ಯೋಗ್ಯತೆ ಇದೆ, ಮಾಡೇ ಮಾಡ್ತಾರೆ ನಂಬಿಕೆ ಇದೆ. ಇವರು ಯಾರ ರೆಪ್ರೆಸೆಂಟೇಟಿವ್ ಅಂತ ಹೇಳೋದು, ಅಶೋಕ್ ಹಾರನಹಳ್ಳಿ ಅವರ ಅಭಿಮಾನ ಪುತ್ರ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಕೂಡ ಅವರು ಅವ್ರು ಹೇಳ್ದಂಗೆ ಅವ್ರು ಕೇಳ್ಕೊಂಡು ಅವರು ಎಲೆಕ್ಷನ್ ನಿಂತ್ಕೊಂಡ್ರು. ಇಲ್ಲ, ನನಗೆ ಬೇಡ, ರಾಜಕೀಯ ಬೇಡ, ನಾನು ವೈದಿಕ ಧರ್ಮದಲ್ಲಿದ್ದೀನಿ, ನನ್ನ ಏನು ಮಾಡೋಕ್ಕಾಗಲ್ಲ ಅಂತ. ಇದೇ ಮೊದಲನೇ ಸಾರಿ ಆಗಿರಲಿ, ನೀವು ವೈದಿಕರು ಕೂಡ ಇದಕ್ಕೆ ಬರ್ತಾರೆ ಅನ್ನೋದಕ್ಕೆ ಗುರ್ತಿರ್ಲಿ ನಿಮ್ದು ಅಂತ ಹೇಳ್ಬಿಟ್ಟು ಅವರು ಹಾರನಹಳ್ಳಿ ಹೇಳಿದ ಮೇಲೆ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಅವರ ಜಯ ಪತಾಕೆ ನಿಮ್ಮ ಕೈನಲ್ಲಿದೆ. ನೀವು ಅವರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಅವರು ವೋಟ್ ಕೊಡಬೇಕು ಅಂತ ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ಅಂದ್ರೆ ಮೈಸೂರಿನಿಂದ ಲೋಕಲ್ ಇಬ್ಬರು ಬೇಕಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಮೈಸೂರು ಅರಮನೆ ಸಂಸ್ಥಾನದ ನೋಡ್ತಾ ಇದ್ದ ಒಬ್ಬ ವ್ಯಕ್ತಿ, ಅವರ ತಮ್ಮಂದಿರಾದ ಡಿ.ಟಿ. ಪ್ರಕಾಶ್ ಅವರು.
ಏನಂತ ಹೇಳಿದ್ರೆ, ಅವರು ಕೂಡ ನನಗೆ ಬಹಳ ವರ್ಷದ ಸ್ನೇಹಿತರವರು. ಅವ್ರು ಏನಿದ್ರು ಎದುರುಗಡೆ ಮಾತಾಡುವಂಥ ವ್ಯಕ್ತಿ ಇದೆಯಲ್ಲ, ಇಂಡೈರೆಕ್ಟ್ ಆಗಿ ಪ್ಲೇಬ್ಯಾಕ್ ಸಿಂಗರ್ ಆಗಿ ಕೆಲಸ ಮಾಡಲ್ಲ. ಬೈಬೇಕಾ ಎದುರಿಗೆ ಬೈತಾರೆ, ಅನ್ಬೇಕಾ ಎದುರಿಗೆ ಅಂತಾರೆ, ಮಾಡ್ಕೊಡ್ತೀನಿ ಎದುರಿಗೆ ಅಂತಾರೆ. ಆ ಥರ ಧೀಮಂತ ನಾಯಕ ಅವರು. ಮೈಸೂರಿನ ಅವಶ್ಯಕತೆ ಬೇಕೇ ಬೇಕು. ಸಾವಿರಾರು ಜನಕ್ಕೆ ಅವರು ಮೈಸೂರಿನಲ್ಲಿ ಎಲ್ರಿಗೂ ಒಳ್ಳೇದು ಮಾಡಿದ್ದಾರೆ. ಅವರು ಅವರೊಬ್ಬರು ಇಲ್ಲಿ ಹೋದರು. ಈ ತೆರೆಮರೆಗ ಆಕ್ಟಿಂಗ್ ಅಂತ ಹೇಳ್ತಾರೆ, ಪ್ಲೇಬ್ಯಾಕ್ ಸಿಂಗರ್ಸ್ ಅಂತ. ಆ ಥರ ಜಗದೀಶ್ ಅವರು ಅಷ್ಟೇ, ಕಡಕೋಳ ಜಗದೀಶ್ ಅಂತ ತನ್ಪಾಡೆ ತಾನಿರುವಂಥ ವ್ಯಕ್ತಿ. ಅದೇನೋ ಈ ಸರಿ ಅವರಿಗೆ ನಾನು ಸಮಾಜದಲ್ಲಿ ಒಬ್ಬನಾಗಿ ತೋರ್ಪಡಿಸ್ಕೋಬೇಕು ಅಂತ ಅವರು ಇದು ಮಾಡ್ತಾ ಇದ್ದಾರೆ. ಹೃದಯ ವೈಶಾಲ್ಯ ಉಳ್ಳವರು, ಒಳ್ಳೆ ನಡತೆ ಇದೆ, ಬಡಬಗ್ಗರ ಬಗ್ಗೆ ಕನಿಕರ ಇದೆ ಅಂತ. ಅದಕ್ಕೋಸ್ಕರ ಈ ಒಂದು ಕೆಲವು ಕಾರಣಗಳಿಂದ ಅವರಿಗೆ ನೀವೆಲ್ಲ ಪ್ರೋತ್ಸಾಹ ಮಾಡಿ ಅವರನ್ನ ದಿಗ್ವಿಜಯ ಪತಾಕೆಯಲ್ಲಿ ನಿಲ್ಲಿಸಿ ಅವರನ್ನ ಗೆಲ್ಲಿಸ್ಕೊಡ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್, ಒಂದೇ ಒಂದು ಹೇಳ್ತೀನಿ ಸರ್. ಇವಾಗ ನಾವು ಇಡೀ ನಮ್ಮ ಭಾರತವನ್ನ ಆಳ್ದವ್ರಿಗೆ ಎಂತೆಂಥ ಮಿನಿಸ್ಟರ್ಸ್ ಎಲ್ಲ ಇದ್ದಾರೆ, ಪ್ರಧಾನಿಯಾಗಿದ್ದವರು ಇದ್ದಾರೆ ಸರ್. ಹೆಬ್ಬೆಟ್ನವರು ಕೂಡ ಇದ್ದಾರೆ. ಅವ್ರ ಹೆಸರು ಹೇಳೋಕೆ ಇಷ್ಟಪಡಲ್ಲ. ಕಾರಣ ಏನಂದ್ರೆ, ಅವರು ನಮ್ಮ ಪ್ರಧಾನಿ, ಭಾರತದ ಪ್ರಧಾನಿ ನಾವು ಹೇಳೋಕ್ಕೋಸ್ಕರ ಮತ್ತೆ ಹೇಳಿದ್ರೆ ಅವ್ರ ಹೆಸರು ಹೇಳೋಕೆ ಇಷ್ಟಪಡಲ್ಲ. ಕಾರಣ ಏನಂದ್ರೆ, ಅಷ್ಟು ಬೆಲೆ ಬಾಳುವಂಥವ್ರು. ಇವತ್ತು ನಮ್ಮ ಕರ್ನಾಟಕದ ಒಂದೇ ಅಲ್ಲ, ಇಡೀ ನಮ್ಮ ವೈದಿಕ ಧರ್ಮದಲ್ಲಿ ಯಾರೇ ಎಲ್ಲೇ ಯಾವ ಭಾಗದಲ್ಲಿ, ಅಮೆರಿಕ ಇರ್ಬೋದು, ಹೊರದೇಶದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಡೆಲ್ಲಿಯಲ್ಲಿ ಇರ್ಬೋದು, ಬಾಂಬೆಲಿ ಇರ್ಬೋದು, ಎಲ್ಲೇ ಯಾರಾದರೂ ಕೂಡ ಅವರ ತಂದೆ ತಾಯಿಗಳು ಯಾರಾದರೂ ಮುಕ್ತಿ ಹೊಂದರೆ ಏಕಮೇವ ವ್ಯಕ್ತಿ ಇಡೀ ಕರ್ನಾಟಕದಲ್ಲಿ ದಾನ ಧರ್ಮದ ಮೂಲಕ ಅವರಿಗೆ ಕರ್ಮ ಸೌಕರ್ಯವನ್ನು ಮಾಡಿಸಿಕೊಟ್ಟು ಅವರನ್ನ ಆ ಏನೋ ಮೇಲ್ಗಡೆ ಒಂದು ಲೋಕ ಇದೆ ಅಂತ ಹೇಳ್ತಾರೆ, ಅಲ್ಲಿಗೆ ವಿಜೃಂಭಣೆಯಿಂದ ಕಳಿಸುವಂತ ಯೋಗ್ಯತೆ ಇರೋರು ಭಾನುಪ್ರಕಾಶ್ ಶರ್ಮಾ ಮಾತ್ರ. ಅವ್ರಿಗೆ ಯಾವುದಕ್ಕೂ ಚಾರ್ಜಸ್ ಇಲ್ಲ. ನಿನಗೇನು ಶಕ್ತಿ ಇದೆ ನನಗೆ ಗೊತ್ತಿಲ್ಲ, ನೀನೇನೋ ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ, ನೀನು ಹೆಚ್ಚಾಗಿ ಕೊಟ್ರೆ, ಇಲ್ಲದೆ ನಿನಗೆ ಸಹಾಯ ಅಂತ ತಿಳ್ಕೊಂಡು ನಾನು ಮಾಡ್ಕೊಡ್ತೀನಿ. ಯಾರ ಹತ್ರ ಹಣದ ನಿರೀಕ್ಷಣೆ ಇಟ್ಕೊಂಡು ಅವರು ವೈದಿಕ ಕರ್ಮಗಳನ್ನು ಮಾಡ್ತಾ ಇಲ್ಲ. ಓದಿದಾರ ಅಂತ ಕೇಳಿದ್ರೆ, ಓದು ಅನ್ನೋದು ಸರ್ಟಿಫಿಕೇಟಿಗೆ ಮಾತ್ರ ಸ್ವಾಮಿ, ಅನುಭವ ಅನ್ನೋದು ನಿಮ್ಗೆಲ್ರಿಗೂ ಬುದ್ಧಿವಾದ ಹೇಳೋದಕ್ಕಿರೋದು. ಎಷ್ಟು ಜನ ಋಷಿಗಳಿಲ್ಲ ನಮ್ಮಲ್ಲಿ, ಓದಿದ್ರ? ಯಾವ ಡಿಗ್ರಿ ತಗೊಂಡಿದ್ರು? ವಿಶ್ವಾಮಿತ್ರ ಯಾವ ಡಿಗ್ರಿ ಕೊಟ್ಟಿದ್ರು ಅವರಿಗೆ? ರಾಮ ಭಗವಂತನಾಗ್ಲಿಲ್ವಾ? ಏನು ಓದಿದ್ರು ಅವರು? ಇದೇ ತರ ನೂರಾರು ಉತ್ತರಗಳನ್ನು ಕೊಡ್ಬೋದು. ಹೇಳೋ ಬಾಯಿ ಹೇಳುತ್ತೆ ಸ್ವಾಮಿ, ಅದನ್ನು ಕೇಳೋ ಕಿವಿ ಚೆನ್ನಾಗಿರ್ಬೇಕಷ್ಟೇ. ಅವರ ಹೃದಯ ವೈಶಾಲ್ಯ ತುಂಬಾ ದೊಡ್ಡದು. ಆ ಹೃದಯ ವೈಶಾಲ್ಯ ಮತ್ತು ಅವರಿಗಿರುವಂತಹ ದಾನ ಧರ್ಮದ ಒಳಸಾರವನ್ನ ಕಾಯ ಕಾಯ ವಾಚ ಮನಸ ಹೇಳ್ತಾ ಇದ್ರಲ್ಲ, ಅದೊಂದು ದೃಷ್ಟಿಯಿಂದ ಎಲ್ರಿಗೂ ಉಪಕಾರವಂತ ಆಗುವಂತ ವ್ಯಕ್ತಿ ಅಂತ ಹೇಳಿ ಭಾನುಪ್ರಕಾಶ್ ಶರ್ಮಾ ಅವರಿಗೆ ವಿನಯದಿಂದ ಕೇಳ್ಕೋತೀನಿ. ದಯವಿಟ್ಟು ಅನ್ಯತಾ ಭಾವಿಸದೆ ಅವರಿಗೆ ಓಟ್ ಕೊಟ್ಟು ವಿಜಯಶೀಲರಾಗಿ ಮಾಡಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸರ್, ಆರೋಪ ಎಲ್ಲರೂ ಮಾಡ್ತಾರೆ ಸರ್. ನಾನು ಮುಂದೆ ಕೂತಿದ್ದೀನಿ, ಇಳಿಯಾಳ್ವಾರ್ ಸ್ವಾಮಿಗಳು ಅಂತ ಹೇಳಿದ್ರೆ ಯಾವುದ್ರಲ್ಲೂ ಬರೋಲ್ಲ ಅವರು, ಯಾವುದಕ್ಕೂ ಈ ಟಿವಿ ಮಾಧ್ಯಮದಲ್ಲಿ ಬರೋಲ್ಲ, ಅವ್ರು ಏನು ಮಾಡ್ತಾರೆ, ಅವ್ರು ಏನು ಅಂತ ಹೇಳ್ತಾರೆ. ನನ್ನ ಕ್ಷೇತ್ರ ಮೇಲುಕೋಟೆ ಕ್ಷೇತ್ರ ಸರ್. ಮೇಲುಕೋಟೆನಲ್ಲಿ ಒಂದೇ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಹರಿಜನರ ಕಾಲೋನಿ ಮೊದಲು ಪ್ರಾರಂಭ ಆಗುತ್ತೆ. ಅದಕ್ಕೆ 18 ಮನೆ ಕಟ್ಟಿಸ್ಕೊಟ್ಟಿರುವಂತ ವಂಶದಲ್ಲಿ ಹುಟ್ಟಿರೋನು ನಮ್ಮಪ್ಪ ಮಾಡಿರೋದು. ಅದೇ ತಂದೆಯ ಗುಣವನ್ನು ಹಂಚಿಕೊಂಡು ನಾವು ಇವತ್ತು ಮಾಡ್ತಾ ಇದೀವಿ. ನಮ್ಮ ಮೇಲ್ಕೋಟೆ ಇದರಲ್ಲಿ ಎಲ್ಲೂ ಕೂಡ ಜಾತೀಯತಾವಾದ ಅನ್ನೋದು ಒಂದು ಚೂರು ಇಲ್ಲ ಸರ್. ಹರಿಜನರು ಕೂಡ ಅವರು ಅಷ್ಟೇ ಪ್ರೀತಿಯಾಗಿ ಮಾಡ್ತೀವಿ. ಹರಿಜನರು ಒಡ್ಡೋತ್ಸವ ಆಗುತ್ತೆ.
ಚಲುವರಾಯ ಸ್ವಾಮಿನೇ ಅವ್ರಿಗೆ ಬಿಟ್ಕೊಡ್ತೀವಿ. ಎಲ್ಲಿ ಬಂತು ಸ್ವಾಮಿ ಜಾತಿ? ಇವಾಗ ಆಳ್ವಾರ್ ಸ್ವಾಮಿಗಳು ಆಸ್ಪತ್ರೆಯಲ್ಲಿ ಮಲಗಿದ್ರು ಅಂತ ಹೇಳಿದ್ರೆ, ಇದು ಅಶೋಕ್ಪುರಂನಲ್ಲಿರುವಂತ ಯಾರು ಮೇಯರ್ ಆಗಿದ್ರು ಪುರುಷೋತ್ತಮ ಅಂತ ಹೇಳ್ಬಿಟ್ಟು ಅವರು ನನಗೆ ರಕ್ತ ಕೊಟ್ಟಿದ್ದಾರೆ. ಇವತ್ತು ಬೇಕಾದ್ರೆ ಹೋಗಿ ಕೇಳಿ, ಯಾರನ್ನಾದ್ರೂ ಹೋಗಿ ಕೇಳಿದ್ರೆ. ನನ್ನ ಆರೋಗ್ಯದ ದೃಷ್ಟಿ ಇದ್ದಾಗ ಆ ರಕ್ತ ನಂದಲ್ವೇ ಸರ್ ಅದು? ಅವನು ನಾನು ಬದುಕಿಲ್ವೇ ಸರ್? ಇದಕ್ಕೆ ಉತ್ತರ ಕೊಡಿ ನೀವು, ನಾನು ಹೇಳ್ತೀನಿ. ಇಲ್ಲದೇ ಇರುವಂತಹದ್ದು ಆಕ್ಷೇಪಣೆ ಮಾಡುವಂತಹದ್ದು ಬಾಯಿಗಳು ಬೇಕಾಷ್ಟಿದೆ. ಆಲೋಚನೆ ಮಾಡಿ ಕಿವಿಗೆ ಬಿದ್ದ ವ್ಯಕ್ತಿಯ ವಸ್ತು ವಿಶೇಷವನ್ನ ದೀರ್ಘಾಲೋಚನೆ ಮಾಡಿ ನಿಜವಾದ ಭಾವನೆ ಇಟ್ಕೊಂಡು ನಿಜವಾದ ವ್ಯಕ್ತಿಗೆ, ನೈಜವಾದ ವ್ಯಕ್ತಿಗೆ, ಸತ್ಯವಾದ ವ್ಯಕ್ತಿಗೆ ನೀವು ಓಟ್ ಕೊಡಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಏನ್ ಬೇಕಾದ್ರೂ ಪ್ರಶ್ನೆ ಕೇಳ್ತಾ ಉತ್ತರ ಕೊಡ್ತೀನಿ ನಾನು. ಸರ್, ನಾನು ವಿಭೂತಿ ಹಾಕೊಳ್ಳೋ ಅಂತ ಶಂಕರ ಮಠಕ್ಕೆ ಸೇರಿದವನಲ್ಲ ನಾನು. ನನ್ನ ನಾಮ ಹಾಕೊಳ್ಳೋ ರಾಮಾನುಜಾಚಾರ್ಯ ಇದಕ್ಕೆ ಸೇರಿದವರು. ನಮ್ಮ ಚಿಕ್ಕಪ್ಪನ ಕೆಲಸ ಅವ್ರು ಮಾಡ್ಕೊಟ್ಟಿದ್ದಾರಲ್ಲ ಸರ್. ಅವಾಗ ನಮ್ಮ ಚಿಕ್ಕಪ್ಪ ಏನಾದ್ರು ಹೋದ್ರೆ ಅದು ಅವರಿಗೆ ಶಂಕರ ರಾಮಾನುಜ ಮಧ್ವ ಭೇದ ಇಲ್ಲವರೆ ಅಂತ ಏಕಮೇವ ವ್ಯಕ್ತಿ ಭಾನುಪ್ರಕಾಶ್ ಶರ್ಮಾ. ಅದೇ ರೀತಿ ಮೈಸೂರಲ್ಲೂ ಕೂಡ ಇದ್ದಾರೆ. ಬಟ್ ಅವ್ರ ಹೆಸರು ಹೇಳು, ಇವಾಗ ಯಾರು ಅವರೇ ಎಲೆಕ್ಷನ್ ನಿಂತ್ಕೊಂಡ್ರೆ ಅವ್ರ ಹೆಸರು ಹೇಳ್ತಾ ಇದ್ದೆ. ಅವ್ರು ಯಾವುದಕ್ಕೂ ಎಲೆಕ್ಷನ್ ನಿಂತ್ಕೊಂಡಿಲ್ಲ. ಬಟ್ ಏನು ಅಂದ್ರೆ ದೃಢ ಇವಾಗ ಮಾತಾಡಿದ್ರೆ ಬೋಲ್ಡ್ ಆಗಿ ಮಾತಾಡ್ತಾರೆ, ಆವಾಗ ಅವರು ಜನಗಳಿಗೆ ಕೆಟ್ಟ ಅರ್ಥ ಆಗ್ಬಿಡ್ತಾರೆ. ನಟರಾಜ್ ಜೋಯ್ಸ್ ಅಂತ ಮೈಸೂರಲ್ಲಿದ್ದಾರೆ, ಅವರು ಎಲ್ರಿಗೂ ಕೂಡ ಅದೇ ತರ ಸಹಾಯ ಮಾಡುವಂತ ವ್ಯಕ್ತಿ. ಕಾಸೆ ಕೇಳೋಲ್ವಲ್ಲ ಬುದ್ಧಿ, ಅದಂತವ್ರು ಬೇಕು. ಅದೇ ರೀತಿ ಅದೇ ಸಾಲಿನಲ್ಲಿ ಬೆಳೆದಿರುವಂಥವ್ರು ಇವ್ರು ಯಾವುದೇ ಕಾರಣಕ್ಕೂ ಅಂತ್ಯ ಸಂಸ್ಕಾರಕ್ಕೆ ಆಗಲಿ, ಶ್ರಾದ್ದಗಳಿಗೆ ಆಗಲಿ, ಅವರು ಒಂದು ಮಕ್ಕಳು ಇದ್ದಾರೆ, ಬಡವರು ಅಂತ ಬಂದ್ರೆ ಫ್ರೀಯಾಗಿ ಮಾಡ್ಕೊಡ್ತಾರಲ್ಲ ಸರ್, ಛತ್ರ ಫ್ರೀ ಕೊಡ್ತಾರಲ್ಲ ಸರ್. ನೀವು ಒಂದು ತಪ್ಪು ತಿಳ್ಕೊಬೋದು, ಅವನ ಮೈನೂ ಇದೇ ಜನವಾರ ಇದೆ, ಈ ಆಳ್ವಾರ್ ಮೇಲೂ ಇದೇ ಜನವಾರ ಇದೆ, ಆ ಜನವಾರ ಹೊಂದ್ಕೊಂಡಿದೆ ಅಂತ ಹೇಳ್ತಾರೆ. ಜನವಾರ ಹೊಸ್ಕೊಂಡ್ರೇನೆ ಎಲ್ಲರೂ ಒಂದಾಗೋದು, ಅದಕ್ಕೆ ತಿಳ್ಕೊಳ್ಳಿ ಮೊದಲು, ಆಮೇಲೆ ಬಾಕಿ. ಮೂಗ್ದಾರ ಯಾಕೆ ಸ್ವಾಮಿ ಹಸುಗಳಿಗೆ ಹಾಕ್ತಾರೆ? ಉದ್ದೇಶ ಅಷ್ಟೇನೆ, ನಾವು ಹೇಳ್ದಂಗೆ ಕೇಳಲಿ ಅಂತ. ಈ ಜನವಾರ ಹಾಕೋ ಪ್ರಜೆಗಳು ಕೇಳಲಿ ಅಂತಾನೆ ನಾವು ಜನವಾರ ಹಾಕೊಂಡಿರೋದು. ಅದನ್ನ ಅರ್ಥ ಮಾಡ್ಕೊಳ್ಳಿ. ಗಾಯತ್ರಿ ಅನ್ನೋದು ಸ್ತ್ರೀ. ಅವಳು ಯಾವ ಜನ್ಮದಲ್ಲಿ ಹುಟ್ಟಿದ್ದಾರೆ, ಯಾವ ಇದರಲ್ಲಿ, ಅದನ್ನೆಲ್ಲ ಕೇಳಬಾರ್ದು. ಮಂತ್ರ ಇದೆ, ಮಂತ್ರವನ್ನು ಪಠಿಸಿ. ಎಷ್ಟು ಜನ ಋಷಿಗಳು ಇದ್ದಾರೆ ಸರ್, ಅವರ ಜಾತಿ ಗೋತ್ರಗಳನ್ನು ಕೊಡುವಂತ ಶಕ್ತಿ ಇರೋರಿದ್ರು ಬನ್ನಿ, ಒಂದ್ಸರಿ ಮೀಟಿಂಗ್ ಮಾಡೋಣ. ನನ್ನ ಮಾತಿನಲ್ಲಿ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗುವಂತ ಪದಗಳಿದ್ದರೆ ಅದನ್ನು ನನಗೆ ಅರ್ಪಿಸಿ, ಶುದ್ಧವಾದ ಮಾತುಗಳನ್ನು ನಿಮ್ಮ ಕಿವಿಯಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿ, ಹೃದಯದಲ್ಲಿ ಇರಲಿ. ನಮ್ಮ ಭಾನುಪ್ರಕಾಶ್ ಶರ್ಮಗೆ ವೋಟ್ ಮಾಡಿ. ಅದೇ ಪ್ರಕಾಶ್ ಮತ್ತು ಕಡಕೋಳ ಜಗದೀಶ್ ಇವರನ್ನು ಮರಿಬೇಡಿ. ಯಾವಾಗಲೂ ನಿಮ್ಮವನೇ ಆದ ಮೇಲ್ಕೋಟೆ ಬಂಗೀಪುರ ಮಠಾಧೀಶ್ವರರಾದ ಇಳೆಯಾಳ್ವಾರ್ ಸ್ವಾಮಿಗಳು ದಂಡಂ ಸಮರ್ಪಿಸಿದೆ. ದಂಡಂ ಅಂದ್ರೆ ಹೊಡೆತ ಅಂತ ತಿಳ್ಕೊಬೇಡಿ, ನಮಸ್ಕಾರಕ್ಕೆ ದಂಡಂ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ. ನಿಮಗೆ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.